ಆಕ್ಸಿಜನ್ ಈಗ ಸರ್, ಆಕ್ಸಿಜನ್ ಒಂದೇ, ಸರ್ವ ಸೃಷ್ಟಿಗೆ ಒಂದೇ ಆಕ್ಸಿಜನ್.
ಹೌದು, yes, correct.
ದೇವರ ಹಾಗೆ ಒಂದು.
ಹಾ, ಓಕೆ. ಇಲ್ಲಿ ಬಂದ್ಮೇಲೆ ಮತ್ತೆ ಚೇಂಜ್ ಮಾಡ್ತಾರೆ ಹೇಗೆ? ಇಲ್ಲ, ಅಲ್ಲೇ ತೊಗೊಂಡಿದ್ರೆ
ಅಲ್ಲೇ ತಗೊಂಡಲ್ಲ.
ಸರ್, ನಿಮ್ಗೆ ಕಾಯಿಸ್ಬಿಟ್ವಿ ನಾವು, ಭಾಳ ಲೇಟ್ ಮಾಡಿದೀವಿ ನಾವು, ನಮಗೆ ಲೇಟ್ ಆಯ್ತು. ಸರ್ ಅವರಿಂದ ಮತ್ತೆ ನಮ್ಗೆ ಬೆಂಗಳೂರು ನೋಡೋ ಅವಕಾಶ ಸಿಕ್ತು. ಮತ್ತೆ ಎಲ್ಲ ಶಾಪು ಎಲ್ಲ ನೋಡ್ತಾ ಇದೀವಿ ಸರ್.
ಅಲ್ಲ, ನೀವು ಇರೋದ್ರಿಂದ ನಮಗೆ ಇನ್ನೂ ಸ್ವಲ್ಪ ಖುಷಿ ಅನಿಸ್ತದೆ.
ಇಲ್ಲಾಂದ್ರೆ ನಾವು ಹಂಗೆ ಮತ್ತೆ ಬಸ್ಸಿಗೆ ಹೋಗಿ
ಎಷ್ಟೋ ಸಲ ಬೆಂಗಳೂರಿಗೆ ಬರ್ತೀವಿ ಹೋಗ್ತೀವಿ, ಖರೆ ಅದು ಅಲ್ಲಿ ಹೋಗಿ ಬಂದು ಭೇಟಿ ಆಗ್ಬೇಕಂದ್ರೆ ಆಗೋದಿಲ್ಲ. ಏನೋ ಕೆಲಸ ಇರ್ತದೆ, ಬಂದಿರ್ತೀವಿ,
ಆಗೋದಿಲ್ಲ ಸರ್.
ಅದು
ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ.
ಅದೇ ಅದೇ ಅದೇ.
ಯಾವ ಕಡೆ ಓಡಾಡ್ತೀರ ನೀವು ಬೆಂಗಳೂರು ಬಂದ್ರೆ?
ಅದೇ ಗಾಂಧಿನಗರ, ಮೆಜೆಸ್ಟಿಕ್, ಯಶವಂತಪುರ.
ನಾವು ಆ ಕಡೆ. ಹಾ.
ಬಾಡಿಗೆನೂ ಕೊಟ್ಟಿದ್ದೀರಾ ಹೇಗೆ?
ಹಾಂ ಹ್ಞೂ
ರೆಂಟು ಕೊಟ್ಟಿದ್ದೀರಾ? ಹ್ಞೂ.
ಚೆನ್ನಾಗಾಯ್ತು ಸರ್.
ಬನ್ನಿ.
ನೋಡಿ ನಾವು ಎಲ್ಲಿ ಬಂದಿದೀವಿ, ಸರ್ ಎಲ್ಲಿ ಕರ್ಕೊಂಡ್ ಬಂದಿದ್ದಾರೆ ನಮಗ. ನಡೀರಿ ಹೋಗೋಣ. ಇದೆಲ್ಲ ಬಾಡಿಗೆ ಕೊಟ್ಟಿದ್ದಾರೆ ಅನ್ಸುತ್ತೆ ಇಲ್ಲೆಲ್ಲ. ಇಲ್ಲಿ ಹಿಡೀಲಿಕ್ಕೆ ಎಷ್ಟೊಂದು ಮಾಡಿದ್ದಾರೆ ನೋಡಿ. ಇದೆಲ್ಲ
ಹ್ಞೂ.
ಗಿಡ ಇಟ್ಕೊಂಡಿದ್ದಾರೆ.
ನಮಸ್ತೆ,
ನಮಸ್ತೆ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನಾನು ಚೆನ್ನಾಗಿದ್ದೀನಿ.
ತುಂಬಾ ದಿವಸ ಆಯ್ತು.
ಅದೇ ಅದೇ ತುಂಬಾ ದಿವಸ ಆಯ್ತು ರೀ. ಸ್ವಲ್ಪ ರೀ, ಸ್ವಲ್ಪ ಮೊಬೈಲ್ ಹಿಡ್ಕೊಳ್ರಿ.
ತುಂಬ ದಿವಸ ಅಲ್ಲ, ತುಂಬ ವರ್ಷ ಆಯ್ತು. ಎಷ್ಟೊಂದು ಬದಲಾವಣೆ ಆಗಿಬಿಟ್ಟಿದ್ದಾರೆ ನೀವು.
ರೀ. ಮ್ಯಾಮ್ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ?
ನೀವು ಚೇಂಜ್ ಆಗಿದೆ.
ನಾನು ಚೆನ್ನಾಗಿದ್ದೀನಿ.
ಯೇಸು ಪ್ರಭು, ನಾವು ಅದೆಲ್ಲ ಮಾಡಲ್ಲ,
ಯಾಕೆ?
ಹಾಂ.
ನೀವು ನಾವು ಒಂದೇ ಅಲ್ಲ.
ಹಾ, ಬನ್ನಿ ಬನ್ನಿ ಬನ್ನಿ.
ಓಕೆ.
ನೀವು ನೋಡಿ ಬಹಳ ಖುಷಿ ಆಯ್ತು.
ಆವಾಗ
ಸೊ ಸಂಭವ ನಿಮ್ಗೆ ಭೇಟಿಯಾಗಿ ಹೋಗೋಣ ಅಂದ್ಕೊಂಡಿದ್ದೆ ನಾವು ಇವತ್ತು ಈ ಸಲ ಬಂದಾಗ.
ಅದೇ ಅದೇ.
ಭೇಟಿ ಆಗುವಂತ ಅವಕಾಶ ಸಿಕ್ತು, ಒಳ್ಳೇದಾಯ್ತು.
ಚೆನ್ನಾಗಾಯ್ತು ಮ್ಯಾಮ್ ನೋಡಿ ನಿಮ್ಗೆ.
ನನಗೆ ಆರಾಮಿಲ್ಲ.
ಪಾಪ.
ಹಾ, ಅದೇ ಸರ್ ಹೇಳಿದ್ರು ನಂಗೆ, ಈಗ ಹೇಳಿದ್ರು ಗೊತ್ತಾಯ್ತು. ಮತ್ತೆ ಎಲ್ಲ ಕಾರ್ ಡ್ರೈವಿಂಗ್ ಅದು ಎಲ್ಲ ಮಾಡ್ತೀಯಂತೆ. ಅದೇ ಅಪ್ಪಾಜಿ ಹೇಳ್ತಾ ಇದ್ರು ಅದೇ. ಆಮೇಲೆ ಅಮ್ಮ ಡ್ಯೂಟಿ ಮುಗಿಸ್ಕೊಂಡ್ ಬರ್ತಿದ್ರಲ್ಲ, ನಾವಲ್ಲಿ ಕೆಳಗಡೆ ಕ್ವಾರ್ಟರ್ಸ್ ಅಲ್ಲಿ ಕೆಳಗಡೆ ಇದ್ವಿ, ಅಮ್ಮ ನೀವೆಲ್ಲ ಮ್ಯಾಲಿದ್ರಿ. ಅಮ್ಮ ನಮಗ್ ಭೇಟಿ.
ಅವಾಗ ಸ್ಟಾರ್ಟಿಂಗ್
ಹಾ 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 ಹಾ
ಊಟಕ್ಕೆ ರೈಸೆಲ್ಲ ಗಿಡ ಹಾಕೊಂಡು ಕೊಟ್ಟಿದ್ರಲ್ಲ,
TV centre ಅಲ್ಲ, TV centre.
ಹಾ.
ಬಿರಿಯಾನಿಯಲ್ಲಿ.
ಅದೇ ಅದೇ, ಬಿರಿಯಾನಿ ಎಲಿ ಎಲ್ಲ.
ಅದು ಅಲ್ಲಿ ಅಲ್ಲಿದೆ.
ಆಮೇಲೆ ಹೌದಾ, ಅದೇ ಈ ತರ ಇತ್ತು, ಹಚ್ಚಿ ಬಿಟ್ಟಿದ್ವಿ ಅಲ್ಲಿ. ಆಮೇಲೆ ಅಮ್ಮ ಬೆಳಿಗ್ಗೆ ಮಧ್ಯಾಹ್ನ ಬರ್ತಿದ್ರಲ್ಲ ಆಫೀಸ್ ಮುಗಿಸ್ಕೊಂಡು, ನಮ್ ಜೊತೆ ಮಾತಾಡೋ ಮೇಲೆ ಬರೋರು ಅವರು. ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋರು, ಮಾತಾಡಿ. ನಮ್ಗೆ ಏನೋ ಅವ್ರ ಮಾತು ಕೇಳಕ್ ಬಹಳ ಖುಷಿ. ಮೊದಲೇ ಸೈಲೆಂಟ್ ಅವರು, ನಾವೆಲ್ಲ ಜೋರ್ ಮಾತಾಡ್ತಾರೆ. ಮತ್ ಬಾಳ ಮಾತಾಡೋರು, ಬಾಳ ಅಂದ್ರೆ ಬಾಳ. ಅವ್ರು ಮಾತಾಡಿ ಮೇಲೆ ಹೋಗ್ಬಿಡೋರು.
ಮೇಡಮ್, ಎಷ್ಟು ವರ್ಷ ಆಯ್ತು ಈಗ ನೀವು ರಿಟೈರ್ ಆಗಿ? ಇದು
ರಿಟೈರ್ ಆಗಲ್ಲ, VRS ತಗೊಂಡಿದ್ದೆ.
ಹಾಂ, ಅದೇ VRS.
22ಗೆ.
2022ದಲ್ಲಿ ತೊಗೊಂಡಿದ್ದೀರಾ? ಹಾಂ.
ಇನ್ನು 29ವರೆಗೆ ಇದೆ.
29ವರೆಗೆ ಇತ್ತು ಇನ್ನು.
29.
ಹ್ಞೂ, ಪರವಾಗಿಲ್ಲ, ಆಯ್ತು ಬಿಡಿ, ಪರವಾಗಿಲ್ಲ. ಮನೆ ಇಟ್ಕೊಂಡು ಆರೋಗ್ಯ, ಆರೋಗ್ಯವೇ ಭಾಗ್ಯ, ಆರೋಗ್ಯ ಇಂಪಾರ್ಟೆಂಟು.
ಅದೇ. ಅಲ್ಲೂ ಸ್ವಲ್ಪ ಹುಷಾರೇ ಇರ್ತಿರ್ಲಿಲ್ಲಲ್ಲ ನಮ್ಗೆ.
ಅಲ್ಲಿಂದ
ಅನ್ನ ಮೊಸರು, ಅದೇ ನೀವು ಅನ್ನ ಮೊಸರು ತಿಂತೀನಿ ಅಂತ ಹೇಳಿ ಸ್ವಲ್ಪ ಮೊಸರನ್ನನೇ ತಿಂತಿದ್ರಿ. ಅಲ್ಲೂ ಜಾಸ್ತಿ ಊಟ ಮಾಡ್ತಾ ಇರ್ಲಿಲ್ಲ ನೀವು. ನಮ್ಮ ತಂಗಿ ಎಲ್ಲ ಬಂದಾಗ ಹೇಳ್ತಿದ್ಲು ನಮ್ಮ ತಂಗಿ, ಅವ್ರೇನಿಲ್ಲ, ಒಂದ್ ಸ್ವಲ್ಪ ಅನ್ನ ಮೊಸರು ಅಷ್ಟು ತಿಂದಿದ್ದೀನಿ ಅಂತ ಹೇಳಿ ಎಲ್ಲ ಹೇಳೋಳು. ಗ್ಯಾಸ್ ಕಟ್ಟಿ ಎಷ್ಟು ಕ್ಲೀನ್ ಮಾಡಿದಾರೆ, ಎಷ್ಟು ನೀಟಾಗಿ ಅವ್ರ ಮನೆ ಇದೆ, ನಾನು ನೋಡಿ ಬಂದೆ. ಅವ್ರು ನೋಡಿ ಬರೀ ಅವ್ರು ನಿಮ್ದೇ ಚರ್ಚೆ ಮಾಡೋದು, ಮನೆಗೆ ಬಂದ್ರೆ ಕೆಳಗಡೆ ಅದೇ ಹೇಳೋಳು.
Thank you.
ಎಷ್ಟಾಗಿ ಟೈಮ್ ಇದೆ? 8 ಗಂಟೆ ಇದೆ.
ಎಷ್ಟು ಗಂಟೆಗೆ ಬಸ್?
10:30ಗೆ ಇದೆ.
10:30ಗಿದೆ ಸರ್.
ಏನು ಹೋಗೋಣ, ಪರವಾಗಿಲ್ಲ. ಆಮೇಲೆ ಮತ್ತೇನು ಮಾತಾಡೋದು ಅಂತಂದ್ರೆ, ನೀವು ಈಗ ನಮ್ಮ ದೇವರ ವಾಕ್ಯದ ಬಗ್ಗೆ ಏನಾದ್ರು ಹೇಳೋದಿದ್ರೆ ಹೇಳ್ಬೋದು.
ಹೇಳಿ ಸರ್, ಮತ್ತೇನ?
ಸ್ವಲ್ಪ ಟೈಮ್ ಇದೆ.
ಇಂಪಾರ್ಟೆಂಟ್ ಇದೆ ಸರ್ ಅದು.
ದೇವರ ವಾಕ್ಯ ಕೇಳಲಿಕ್ಕೆ ಒಂದು ಅವಕಾಶ ಇದೆ, so you can share.
ಆ ಬುಕ್ ಒಂದು ಅಂಕುಂದು అమేజింగ్ గ్రేస్ అక్కడ ఉన్నాయి, అక్కడ ఉన్నాయి.
నా దగ్గర ఉన్నాయి.
ನಿಮ್ಮ ಜೊತೆಗೆ ದೇವರ ವಾಕ್ಯ ಕೇಳೋದು ನಮಗೆ ಯಾವಾಗಲೂ ಸಿಕ್ಕಿಲ್ಲ. ಬಟ್ ನೀವು ಬಹಳಷ್ಟು ಸ್ಟ್ರಾಂಗ್ ನಂಬಿಗಸ್ತರ ಅಂತ ಅನ್ನೋದು ಗೊತ್ತಿದೆ. ಬಟ್ ಇವಾಗ ಸ್ವಲ್ಪ ಟೈಮ್ ಇದೆ, ಅದನ್ನು ಸ್ವಲ್ಪ ನೀವು ಶೇರ್ ಮಾಡಿದರೆ ನಮ್ಮ ತಲೆಯಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಹೋಗ್ಬಹುದು. ಆ ರೀತಿ. ಯಾಕಂದ್ರೆ ಮುಂಚೆ ನಾನು ನಮ್ಮಲ್ಲಿ ಒಬ್ಬರು BC Reddy ಅಂತ ಇದ್ರು, ನಿಮಗೆ ಗೊತ್ತಿದೆ ಅವರು. ಅವ್ರ ಜೊತೆಗೆ ನಾವು ಬಹಳಷ್ಟು ಬಿರ್ತಿದ್ದೀವಿ. ಬಟ್ ಫುಲ್ಲಿ ಅದನ್ನೇ ಬಿಲೀವ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ. ಬಟ್ ಎಲ್ಲ ಜ್ಞಾನ ಇದೆ, ಯೇಸು ಕ್ರಿಸ್ತರ ಬಗ್ಗೆ ಎಲ್ಲ ಜ್ಞಾನ ಇದೆ, ಆ ವಚನಗಳ ಬಗ್ಗೆ ಜ್ಞಾನ ಇದೆ. ಬಟ್ ಟೋಟಲಿ ನಾವು ಬಿಲೀವ್ ಕನ್ವರ್ಟ್ ಆಗ್ಲಿಕ್ಕೆ ಆಗಲಿಲ್ಲ. So maybe because of Because of family pressure.
convert ಆಗ್ಬೇಕಾಗಿಲ್ಲ. convert ಆಗ್ಬೇಕಾಗಿಲ್ಲ, ಆದ್ರೆ ದೇವರ ಮೇಲೆ ಒಂದು ನಂಬಿಕೆ ಇರಬೇಕು. ಯಾರು ನಿಜವಾದ ದೇವರು ಅಂತ ಹೇಳಿ ನಾವು ತಿಳ್ಕೊಬೇಕು, ಅದು ಮುಖ್ಯ.
ಅದೇ ನಮಗೆ ಏನಾಯ್ತು ಅಂತಂದ್ರೆ ಅದನ್ನ ಡಿಸೈಡ್ ಮಾಡ್ಲಿಕ್ಕೆ ಆಗಲಿಲ್ಲ. ನಾವೆಲ್ಲ ಏನೋ ಇವತ್ತಿನವರೆಗೂ ಎಲ್ಲರೂ ಈಕ್ವಲ್ ಅಂತ ಅವರು.
ನಮ್ಮಲ್ಲಿ ದೇವರ ಸ್ಥಾನವನ್ನು ನಾವು ಬೇರೆಯವ್ರಿಗೆಲ್ಲರಿಗೂ ಕೊಟ್ಟು ಬಿಟ್ಟಿದ್ದೀವಿ. ಅದು ನಮ್ಮ ಒಂದು ಬಲಹೀನತೆ.
ಕರೆಕ್ಟ್.
ದೇವರಂದ್ರೆ ಆತನ ಉನ್ನತ, ಸರ್ವ ಸೃಷ್ಟಿಕರ್ತ ಅಲ್ಲ, ಆತ ಮೇಲೆ ಇರೋನು. ಸೊ ನಾವು ಶುಗರ್ ಹಾಕೋದಾ?
ಒಂದೇ ಆಕ್ಸಿಜನ್.
ಶುಗರ್.
ಹಾ, ಸ್ವಲ್ಪ ಸರ್, ಸ್ವಲ್ಪ.
ಸ್ವಲ್ಪ ಕಡೆ. ಸರ್, ನೀವೆಲ್ಲ ಮಾಡೋದು ಬೇಡ ಇವಾಗ.
ಸರ್ ಬನ್ನಿ, ನಾನ್ ಮಾಡ್ತೀನಿ ಬನ್ನಿ ಸರ್.
ಒಂದ್ 2 ನಿಮಿಷ ಮಾತಾಡೋಣ ಬರ್ರಿ.
ಅದು ಬೇಡ. ಆಕ್ಸಿಜನ್ ಈಗ ಸರ್, ಆಕ್ಸಿಜನ್ ಒಂದೇ. ಸರ್ವ ಸೃಷ್ಟಿಗೆ ಒಂದೇ ಆಕ್ಸಿಜನ್.
ಹೌದು, yes, correct.
ದೇವರ ಹಾಗೆ ಒಂದು ಅಲ್ವಾ? ಉಶ್ವಾಸ ನಿಶ್ವಾಸ ಒಂದೇ. ಅದು ಒಂದು ದೇವರಿಂದನೇ. ಯಾರು ಕೊಡ್ತಾರೋ ಆಕ್ಸಿಜನ್? ಯಾರು ಕೊಡ್ತಾರೋ?
ದೇವರು.
ದೇವ್ರೇ.
ದೇವರೇ ಅಲ್ಲ, ನಿಜವಾದ ದೇವರು. ಎಲ್ಲರೂ ಆತನ ಮಕ್ಕಳೇ. ನೀವು ಆತನ ಮಕ್ಕಳೇ, ನಾವು ಆತನ ಮಕ್ಕಳೇ. ಎಲ್ಲರನ್ನೂ ಸಮಾನ ನೋಡ್ತಾರೆ.
ಯಾವಾಗ ಸರ್ ಇದೆಲ್ಲ ಕ್ಲೀನ್ ಮಾಡ್ತೀರಾ ಏನು? ನಂಗೆ ನೋಡಿ ಹಿಂಗ ಅನಿಸ್ತಾ ಇದೆಯಲ್ಲ ನೀವು.
ಅದು ಕ್ಲೀನ್ ಮಾಡ್ತಾವೆ.
ಹಾ.
ಕಟ್ಟಿಗಿದಾವಲ್ಲ.
ಹೌದಾ? ಅಂದ್ರೆ ಇವೇ ಕ್ಲೀನ್ ಮಾಡ್ಕೊತಿರ್ತಾವ? ಇದು ಎರಡಿದಾವ, ಒಂದಿದೆ?
ಎರಡಿದೆ ಅದು.
ಅಲ್ಲಿ ಒಂದು ಕುಗ್ಗಿದೆನಾ?
ಹ್ಮ್ ಹ್ಮ್
ಇದಕ್ಕೆಲ್ಲ ಫ್ಲವರಿಂಗ್.
ಹೊಸದಾಗಿದೆ ಒಂದು.
ಫ್ಲವರ್ ಇದಕ್ಕೂ ಇದಕ್ಕೆ ಬರುತ್ತೆ.
ಹಾ ಹಾ ಅದಕ್ಕೆ.
ಅಲ್ಲ, ನಿಮ್ ಕಟಿಂಗ್ ಚೆನ್ನಾಗಾಗಿದೆ. ಇದೇ ತರ ಸಮೃದ್ಧಿ ಕಟಿಂಗ್ ಬೇಕಾಗಿದೆ, ಮಾಡಿಸ್ಲಾ?
ಮಾಡ್ಸು.
ಸೇಮ್ ಸರ್ ಹೀಗೆ. ಮತ್ತೆ ಇದು ಇಡ್ತೀರಾ?
ಬನ್ನಿ ನಿಧಾನ.
ಹಾ, ಬನ್ನಿ. ಬರ್ತಾ ಇದ್ದಾರೆ. ಮ್ಯಾಮ್ ಬರ್ಲಿ, ಆಮೇಲೆ. ಸ್ವಲ್ಪ ನಿಧಾನಕ್ಕೆ ಇರಿ ಅಲ್ಲ.
ಇದೆಲ್ಲ ತುಂಬಾ ಹೆವಿ ಹೆವಿ ಮಟೀರಿಯಲ್.
ಇಲ್ಲ, ಹ್ಯಾಲೋ ಹ್ಯಾಲೋ.
ಹಾ, ಅದೇ, ಬಟ್ ತುಂಬಾ ಸ್ಟ್ರಾಂಗ್ ಇದೆ.
ಈ ಕೂತ್ಕೊಳ್ಳಿಕ್ಕೆಲ್ಲ ಹಿಂಗ್ ಮಾಡಿದ್ದೀರಾ?
ಹಾ.
ಮಸ್ತ್ ಸಖತ್ ಮಾಡಿದ್ರಲ್ಲ.
ಚೆನ್ನಾಗ್ ಮಾಡಿದ್ದೀರಲ್ಲ ಸರ್ ಇಲ್ಲಿ ನೋಡಿ.
ಇದೆಲ್ಲ ನೀವೇ ಮೇಂಟೈನ್ ಮಾಡ್ತೀರಾ?
ಅಂದ್ರೆ ವೀಕ್ಲಿ ಗಾರ್ಡನರ್ ಬರ್ತಾರೆ.
ಹಾ, ಓಕೆ.
ಅವ್ರು ಬಂದು ಇವೆಲ್ಲ ಮೇಂಟೈನ್
ಮೇಂಟೈನ್ ಮಾಡಿ.
ಅಂದ್ರೆ ಪರವಾಗಿಲ್ಲ.
ಚೆನ್ನಾಗಿ ಬಂದಿದೆ ಫ್ಲವರ್ಸ್ ಎಲ್ಲ. ಇದಕ್ಕೆಲ್ಲ ದಾಳಿಂಬೆ ಹಣ್ಣು ಬಿಟ್ಟಿದೆ. ದಾಳಿಂಬೆ ಹಣ್ಣಿಂದು ಅದೇ.
ಅದು ಅತ್ತಿಗೆ ಅವ್ರು.
ಹೌದಾ? ಹಾ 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 ಚಿಕ್ಕ ಚಿಕ್ಕ ಗಿಡಕ್ಕೆ ಬಂದಿದೆ ನೋಡಿ. ಎಷ್ಟು ಸಣ್ಣ ಪ್ಲಾಂಟಿಗೆಲ್ಲ.
ಇಲ್ಲ, ಅದ್ರಲ್ಲಿ ಚೆನ್ನಾಗಿ ಬಂದಿದೆ, ಹಣ್ಣು ಬಂದಿದೆ.
ಅದೇ ಅದೇ.
ಸಪೋಟ ಚೆನ್ನಾಗಿ ಬಂದಿದೆ.
ಹಾ, ಅಲ್ಲಿ ಕಾಣಿಸ್ತಾ ಇದೆ.
ಹಾ. ಅವೆರಡು.
ಹೌದೌದು. ಅಂದ್ರೆ ಅದು ಇದ್ರದ್ದಿದೆನಾ, ಬೊನ್ಸಾಯಿನಾ?
ಇಲ್ಲ ಇಲ್ಲ, ಇದು ಗ್ರಾಫ್ಟೆಡ್.
ಹಾ ಹಾ ಹಾ
ಬೇರೆ ಮರದಿಂದ ಅದನ್ನ ಕಟ್ ಮಾಡಿ ಬೆಳೆಸ್ತಾರೆ.
ಹಾ ಹಾ ಹೌದು.
ಹಾ, ಅದೇ ಗ್ರಾಫ್ಟೆಡ್.
ತಗೊಂಡ್ಬಂದು ಹಾಕಿದ್ವಿ.
ಅದೇ ನೋಡಿ, ನಾವು ಬರೋ ತನಕ, ಮೇಲ್ ಮನೆ ನೋಡ್ಕೊಂಡ್ ಬರೋ ತನಕ ಗೇರ್ಶುಮ್ ರೆಡಿ ಮಾಡಿ ನಮಗ ಕೊಟ್ಟಿದಾನ. ಬೌಲ್ ತುಂಬಾ ಫ್ರೂಟ್ಸ್ ಕೊಟ್ಟಿದಾನ. ಮತ್ತೆ ಮೇಡಮ್ ಇಲ್ಲಿ ಅವರು ತಿಂತಾರೆ ನಮ್ ಜೊತೆ. ಚೆನ್ನಾಗಿ ಕಟ್ ಮಾಡಿದ್ಯಾ ನೋಡಿ, ಪೀಸ್ ಪೀಸ್.
Thank you sir.
Living sir.
ಇದು ನಮಗೆ ಒಂದು ಲೈಫ್ ಲೆಸನ್ಸ್. ಯೇಸು ಕ್ರಿಸ್ತು ಹೇಗೆ ಈ ಲೋಕದಲ್ಲಿ ಜೀವಿಸಿದ್ದಾರೆ, ಹಾಗೆ ಜೀವಿಸಬೇಕು ಅಂತ ಹೇಳಿ.
Yes sir.
ಅಂದ್ರೆ ಅವರು ಸಣ್ಣ ವಯಸ್ಸಿಂದ ಅವರ ಚಿತ್ತ ಅಲ್ಲ, ಎಲ್ಲ ದೇವರ ಚಿತ್ತವನ್ನೇ ಮಾಡ್ಲಿಕ್ಕೆ ಅವರು ಬಂದಿದ್ದೀನಿ ಅಂತ.
ಅವರೇ ದೇವರು, ಆದ್ರೆ ಆ ಥರ ತ್ರಿತ್ವ.
ಅದೇ.
ತ್ರಿತ್ವದಲ್ಲಿ ಬರ್ತಾರಲ್ಲ, ಒಂದೇ ದೇವರು ತ್ರಿತ್ವ. ಫಾದರ್ ನಮಗೆಲ್ಲ, ದೇವರಲ್ಲ, ಫಾದರ್.
ಅಂದ್ರೆ ನಾವು ಮೂವರು ವ್ಯಕ್ತಿಗಳನ್ನ ದೇವರಂತ ನಂಬ್ತೀವಿ. ಮೂವರು ಸೇರಿ ಒಬ್ಬರೇ.
ತ್ರಿತ್ವ.
ಏಕತ್ವದಲ್ಲಿ ತ್ರಿತ್ವ ಅಂತ ಹೇಳಿ.
ತ್ರಿತ್ವ, ತ್ರಿತ್ವ.
ಒಬ್ಬರಲ್ಲೇ ಮೂರು ಜನ ಅಡಗಿದ್ದಾರೆ.
ಅನೇಕ ಅನೇಕ ತಮ್ಮ ಇದೆ ಹರೆ.
ತಂದೆ, ಮಗ, ಪವಿತ್ರಾತ್ಮ. ಅಂದ್ರೆ ತಂದೆ ಸೃಷ್ಟಿಕರ್ತ, ಅವರು ಎಲ್ಲವನ್ನು ಸೃಷ್ಟಿ ಮಾಡಿದ್ದಾರೆ. ಎಲ್ಲವನ್ನು ಸೃಷ್ಟಿ ಮಾಡುವಾಗ ಮಗನೂ ಅವ್ರ ಜೊತೆಲಿದ್ದರು. ಸೊ ಅವರೆಲ್ಲ ಯೋಚನೆ ಮಾಡಿ ಯಾವ ರೀತಿ ಸೃಷ್ಟಿ ಮಾಡಬೇಕು, ಯಾವ ರೀತಿ ಮನುಷ್ಯರನ್ನ ಸೃಷ್ಟಿ ಮಾಡಬೇಕು,
ವಿಡಿಯೋನ
ತಿಂಡಿ.
ಅವ್ರಿಗೆ ಏನೇನು ಫೆಸಿಲಿಟಿ ಮಾಡಿಕೊಡ್ಬೇಕು, ಎಲ್ಲವನ್ನು ಮಾಡಿಕೊಟ್ಟಿದ್ದಾರೆ. ಅಂದ್ರೆ ನಮಗೆ ಬೇಕಾದ ಆಹಾರವನ್ನು, ಫಲ, ಮಾಂಸಾಹಾರ ಎಲ್ಲವನ್ನು ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಮನುಷ್ಯನಿಗೆ ಅವರು ಸೃಷ್ಟಿ ಮಾಡಿದಾಗ ಮನುಷ್ಯನಿಗೆ ಏನೇನ್ ಬೇಕು? ಒಂದು ಮನೆ ಬೇಕು, ಮನೆ ಮಾಡಿಕೊಟ್ಟಿದ್ದಾರೆ. ಹಾಕೊಳ್ಳಕ್ ಬಟ್ಟೆ ಬೇಕು, ಬಟ್ಟೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಅವರು ಜೀವನ ಮಾಡ್ಬೇಕಾದ್ರೆ ಕೆಲಸ ಮಾಡಬೇಕು, ವ್ಯವಸಾಯ ಮಾಡಿಕೊಟ್ಟಿದ್ದಾರೆ.
ಆಕ್ಯುಪೇಷನ್.
So occupation. ಮನುಷ್ಯ ಈ ಮೂರು ಇದ್ರೆ ಇನ್ ಯಾವುದರ ಮೇಲೂ ಚಿಂತೆ ಮಾಡ್ಬೇಕಾಗಿಲ್ಲ. ಅಂದ್ರೆ ದೇವರು ಎಲ್ಲರೂ ಕೊಟ್ಟಿದ್ದಾರೆ. ನಾವು ಯೋಚನೆ ಮಾಡೋದಂದ್ರೆ ಗುಬ್ಬಚ್ಚಿ. ಗುಬ್ಬಚ್ಚಿಗಿಂತ ಶ್ರೇಷ್ಠವಾದ ಮನುಷ್ಯರ ಜೀವನ ಗುಬ್ಬಚ್ಚಿಗಿಂತ ಶ್ರೇಷ್ಠವಾದದ್ದು ಅಂತಾರೆ. ಅಂದ್ರೆ ಗುಬ್ಬಚ್ಚಿಗೆ ಯಾವತ್ತೂ ಅದಕ್ಕೆ ಹಸಿವನ್ನೋದಿಲ್ಲ, ಎಲ್ಲವನ್ನು ದೇವರ ಕೊಡ್ತಾರೆ. ಅದು ಎಲ್ಲೋದ್ರೂ ಆಹಾರ ಸಿಗುತ್ತೆ.
ಚಿಂತೆ ಇಲ್ಲ ಅದಕ್ಕೆ.
ಚಿಂತೆ ಇಲ್ಲ. ಸೊ ಅದಕ್ಕಿಂತ ಶ್ರೇಷ್ಠವಾಗಿ ಮನುಷ್ಯರನ್ನ ದೇವರು ಹುಟ್ಟಿಸಿದ್ದಾರೆ. ಆದ್ರೂ ನಾವು ನಮಗೆ ಆಸೆ ಜಾಸ್ತಿ, ನಮ್ಮ ಆಲೋಚನೆ ದೇವರಿಗಿಂತ ಜಾಸ್ತಿ ಆಲೋಚನೆ ಮಾಡ್ತೀವಿ ನಾವು.
ಆಸೆ ಪಡ್ತೀವಿ.
ದೇವರು ನಮ್ಗೆ ಎಲ್ಲರೂ ಎಲ್ಲ ಕೊಟ್ಟಿದಾರಲ್ಲ, ಅದ್ರಲ್ಲಿ ನಾವು ಇಲ್ಲ.
ಸಂತೃಪ್ತಿ ಇರೋದಿಲ್ಲ.
ಇನ್ನೂ ನಾವು ಏನೋ ಗಳಿಸ್ಬೇಕು, ಇನ್ನೂ ಏನೋ ಸಾಧನೆ ಮಾಡಬೇಕು. ಇದು ನಮ್ಮ ಜೀವನದ ಅನೇಕ ಕಾರಣಗಳಿಗೆ ಒಂದು ಆಸ್ಪದ ಆಗಿದೆ. ನಾವು ಏನೇನೋ ಮಾಡ್ಬೇಕಂತ ಹೇಳಿ ಬರೇ ಅದ್ರ ಮೇಲೆ ಧ್ಯಾನ ಮಾಡಿ ದೇವರು ಕೊಟ್ಟಿದ್ದನ್ನ ನಾವು ಪಕ್ಕಕ್ಕಿಟ್ಟು ನಾವೇ ಏನೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ಹ್ಯೂಮನ್ ವಾಂಟ್ಸ್ ಆರ್ ಅನ್ಲಿಮಿಟೆಡ್.
ಅಲ್ಲೇ ನಾವು ಫೇಲ್ ಆಗೋದು.
ಫೇಲ್ ಆಗೋದು.
ಆಮೇಲೆ ದೇವರ ಚಿತ್ತವನ್ನು ನಾವು ಮಾಡೋದಿಲ್ಲ. ಸೊ ಈ ಬುಕ್ಕಲ್ಲಿ ಏನಿದೆ ಅಲ್ಲ, ಅದಷ್ಟೇ. ದೇವ್ರ ಚಿತ್ತ ಏನಿದೆ ಅದನ್ನ ಮಾಡೋದೇ ಮನುಷ್ಯನ ಒಂದು ಧರ್ಮ ಅಂತ ಹೇಳಿ. ಯಾಕಂದ್ರೆ ಅವ್ರು ಸೃಷ್ಟಿಸಿದಾಗ ಎಲ್ಲ ಕೊಟ್ಟಿದ್ದಾರೆ. ಈಗ ನೀವು ಯಾವುದೇ ಜನನ ನೋಡಿ, ಯಾರು ರೇರ್ ಹಸಿವಿನಲ್ಲಿ ಸಾಯೋರು ತುಂಬಾ ಕಡಿಮೆ. ಏನು ಇಲ್ಲದೆ ಇದ್ರು ಕೂಡ ಅವ್ರಿಗೆ ದೇವರು ಆಹಾರ ಕೊಡ್ತಾರೆ, ಅವ್ರಿಗೆ ಹಾಕ್ಲಿಕ್ಕೆ ಬಟ್ಟೆ ಕೊಡ್ತಾರೆ.
ಕರೆಕ್ಟ್.
ನಾವು ಅದನ್ನ ಯೋಚನೆ ಮಾಡಲ್ಲ. ನಮಗಿಂತ ಕೆಳಗಿರೋರ್ನ ನಾವು ಯೋಚನೆ ಮಾಡಲ್ಲ. ನಾವು ನಮಗಿಂತ ಮೇಲಿರೋರ್ನ ನೋಡ್ತೀವಿ. ಓ, ಅವರಿಗಿಂತ ಒಂದ್ ಸ್ವಲ್ಪ ಮೇಲೆ ಹೋಗ್ಬೇಕು ನಾನು ಅಂತ ಹೇಳಿ ನಾವು ಏನೇನೋ ಪ್ರಯತ್ನ ಮಾಡಕ್ ಹೋಗ್ತೀವಿ. ತಗೊಳ್ಳಿ ಮೇಡಮ್.
ತಿಂದಿಂದೆ.
ತಗೊಳ್ಳಿ ಮೇಡಮ್.
ಇನ್ನೂ ಸ್ವಲ್ಪ ತಗೊಳ್ಳಿ.
ತಗೊಳ್ಳಿ ಮ್ಯಾಮ್, ನಮ್ಮ ಜೊತೆ ತಗೊಳ್ಳಿ, ಆಪಲ್ ತಗೊಳ್ಳಿ, ತಿನ್ರಿ ನೀವು ಸ್ವಲ್ಪ.
ನಾವು ಮುಗಿಸ್ತೀವಿ, ನೀವು ಮುಗಿಸ್ತೀವಿ.
ಅದೇ.
ನಿಮಗೆ ಕಡಿಮೆ ಇದೆ, ನಾವು ಹೆಚ್ಚಿಗೆ ತಗೊಂಡಿದ್ವಿ.
ಅಲ್ಲ.
ಇಲ್ಲ.
ಜಾಸ್ತಿನೇ ಆಯ್ತು ಸರ್ ಇದು. ಟೀನು ನನಗೆ ನೀವು ಜಾಸ್ತಿನೇ ಟೀನು ನಂಗೆ ಕೊಟ್ಬಿಟ್ರಿ.
ನಾವು ಮಧ್ಯಾಹ್ನ ಸ್ವಲ್ಪ ಊಟ ಹೆಚ್ಚಿಗೆ
ಆಮೇಲೆ ಅಲ್ಲಿ
ಆಮೇಲೆ ನನಗೆ ಹೊರಗಡೆ ಫುಡ್ ಸೆಟ್ ಆಗೋದಲ್ಲ. ಸೊ ಅಲ್ಲಿ ಏನು ಊಟ ಮಾಡಲ್ಲ ನಾನು. ಸೊ
ಸ್ವಲ್ಪ ಮೊಸರನ್ನ ಮಾಡ್ಕೊಳ್ಳ?
ಬೇಡ ಸರ್, ಸರ್ ಏನು ಬೇಡ.
ಈಗ ಏನು
ಒಂದ್ ಸ್ವಲ್ಪ.
ಬೇಡ ಬೇಡ.
ನಮ್ಗೆ ಇದೇ ಕಂಫರ್ಟೇಬಲ್ ಇದೆ. ಆಮೇಲೆ we are happy to see you in this
ನಿಮ್ಮದು
ರೈಸ್ ಅಂತೂ ರೆಡಿ ಆಗಿದೆ.
ಬೇಡ ಸರ್, ನಾವೇನು ಹಾಸ್ಕೊಳ್ಳೋದಿಲ್ಲ.
ಏನಿಲ್ಲ ಸರ್, ಬೇಕಾದ್ರೆ ನಾನೇ ಹೇಳ್ತೀನಿ ಸರ್, ಮಾಡೋಣ.
ಬೇಳೆ ಸಾರಿದೆ.
ನಮಗೆ ಬೇಗ ಊಟ ಮಾಡ್ಕೊಂಡು ಹೋಗ್ಬೇಕಂದ್ರೆ ನಾವೇ ನಿಂತ್ಕೊಂಡು ಊಟ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಹೋಗ್ಬೋದು.
ನಾವೇ ಹೇಳ್ತೀವಿ ಊಟ ಮಾಡ್ತೀವಿ ಎಲ್ಲ ಹೇಳ್ತೀವಿ ನಾವು, ಯಾಕಂದ್ರೆ ಹೊಟ್ಟೆ ತುಂಬಾ ತಿಂದಿದ್ವಲ್ಲ.
ಅದೇನಿಲ್ಲ. ನಿಮಗೂ ಅಡಿಗೆ ಮಾಡ್ಕೊಳ್ಬೋದು ನಾವು ಬೇಕಂತಂದ್ರೆ.
ಅದೇ.
ಅದು ಸಾರಿದೆ, ಬೇಳೆ ಸಾರು, ಬಿಸಿ ಬಿಸಿ ಅನ್ನ.
ಇರ್ಲಿ ಇರ್ಲಿ, ನೀವು ಏನು ಅದೇ ಇದು ಮಾಡಕ್ ಹೋಗ್ಬೇಡಿ. ನಾವು ಊಟ ಮಾಡೇ ಬಂದಿದ್ದೀವಿ. ಆಮೇಲೆ ಸಾಯಂಕಾಲ ಸ್ನ್ಯಾಕ್ಸು ಆಯ್ತು, ಮತ್ತೆ ಇದು ಇಷ್ಟು ಕೊಟ್ಟಿದ್ದೀರಾ. ನೀವು ನೋಡಿ ಹೊಟ್ಟೆ ತುಂಬಿದೆ ನಮಗಂತೂ.
ಯೇಸು ಪ್ರಭು.
ಅದೇ ಅದೇ.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ
ಸದಾ ಇರ್ಬೇಕು ಸರ್. ನಾವು ಹಿಂಗೆ ನಗ್ನಗ್ತಾ ಇರ್ಬೇಕು, ಆ ತರ ಪ್ರೇಯರ್ ಮಾಡ್ತಾ ಇರಿ ಸರ್.
ಅಷ್ಟೇ ಮೇಡಮ್.
ಯೇಸು ಪ್ರಭು.
ಅದೇ ಆಯ್ತಾಯ್ತು.
ಧೈರ್ಯವಾಗಿರಿ ಮೇಡಮ್, ಏನ್ ಚಿಂತೆ ಮಾಡಬೇಡಿ, ಆರಾಮಾಗಿ ಇರಿ, ಧೈರ್ಯವಾಗಿರಿ.
ಇಲ್ಲೇ ಇರ್ರಿ. ಹಾ ಹಾ.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಬರ್ತಾರೆ.
ಬರ್ತಾರಾ? ಓಕೆ, ಬನ್ನಿ, ನಿಧಾನಕ್ಕೆ ಬನ್ನಿ.
ಈಗ ಅವ್ರು ಕೆಳಗಡೆ ಬರ್ಲೇಬೇಕಲ್ಲ. ಹಾ, ಇಲ್ಲಿ ಅಲ್ಲ?
ಇಲ್ಲೇ ಇಲ್ಲೇ ಇದೆ ಅಲ್ರಿ. ಹಾ.
ಇದು ಆಟೋ ಆಟೋ ಎಲ್ಲಿದೆ?
ಅಲ್ಲಿದೆ ಅಲ್ಲಿ.
ಎಲ್ಲಿದೆ?
ಇಲ್ಲಿ ಹಿಂದೆ ಇದೆ.
ಅದು ಹಿಂದ್ಗಡೆ ಇದೆ ಅನ್ಸುತ್ತೆ ಅಲ್ಲಿ. ಇದು ಎಲ್ಲ ಹಚ್ಚಿದ್ದೆ ನೀವೇನಾ?
ಇಲ್ಲ.
ಇದೆ. ಹ್ಞೂ.
ಅಲ್ಲ, ಬಂದ್ರ ಅವರು.
ನಮಗೆ.
ಆರಾಮಾಗಿರಿ.
Thank you sir, ಬಂದಿದ್ದಕ್ಕೆ.
ಏನೋ ಅದು ಅಟ್ಯಾಚ್ಮೆಂಟ್ ಸಂಬಂಧ ಇತ್ತು, ಅದು ಇಲ್ಲಿವರೆಗೆ.
ಜಕ್ಕೊಂಡ್ ಬಂದ್ಬಿಟ್ಟು ಮತ್ತೆ ನೋಡಿರು ಅಂತ. Okay sir, okay, bye. Okay sir.
ಮತ್ತೆ ಬೆಳಗಾವಿ ಬಂದಾಗ final.
Okay okay, bye.
ಆಮೇಲೆ teaching profession is the best profession.
ಆರಾಮಾಗಿರ್ರಿ. ಹಾ, ಓಕೆ.
ನೀವು ಆರಾಮಾಗಿರಿ.
ನಾವು ಆರಾಮಾಗಿದ್ದೀವಿ, ಏನಿಲ್ಲ. ಹಾ, ನಾವು ಆರಾಮಾಗಿರ್ತೀವಿ, ನಿಮ್ಮ ಆಶೀರ್ವಾದ ನಮ್ಗ. ನೀವು
ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ, ನಮ್ದೇನಿಲ್ಲ.
ಅಲ್ಲ ಅಲ್ಲ.
ನೀವು ನಾವು
ಅಲ್ಲ, ಅಕ್ಕನ ಆಶೀರ್ವಾದ ಅಲ್ಲ, ಅಕ್ಕನ ಆಶೀರ್ವಾದ ತಂಗಿಗೆ ಬೇಕಲ್ಲ ಯಾವಾಗ್ಲೂ.
ಯಾವಾಗಲೂ ದೇವರ ಆಶೀರ್ವಾದ ಬೇಕು.
ಓಕೆ ಮ್ಯಾಮ್, ಓಕೆ, ನೆನಪಿರುತ್ತೆ ನಮಗೆ. ನೀವು ಆರಾಮಾಗಿರ್ರಿ. ಹಾ, ಊಟ ಚೆನ್ನಾಗಿ ಮಾಡ್ತಾ ಇರ್ರಿ. ಸರು ಮತ್ತೆ ಗೆರ್ಶು ಎಲ್ಲ ನೋಡ್ಕೊಂತಾರೆ ನಿಮ್ಗೆ. ಹಾ.
Good night, good night, good night sir.
Okay okay, bye bye.
Good night Gerson, good night madam.
Sir, ನೀವು ರೆಸ್ಟ್ ಮಾಡಿ ಈಗ, ಅವಾಗಿಂದ ನಮ್ಮ ಜೊತೆ.
Okay.
Okay okay, bye ma'am. Okay ಗಿರ್ಶು. ಕೈ ಮಾಡಿ. ಇದು ಓಲಾ ಅಲ್ಲ ರೀ ಇದು? ಹಾಂ, ಓಲಾ ಬುಕ್ನು ಮಾಡಿಕೊಟ್ರು ನಮಗೆ ಹೊರಡ್ಲಿಕ್ಕೆ. ಬಸ್ ಇಲ್ಲಿ ಬರುತ್ತಂತೆ, ಭಾಳ ದೂರ ಇದೆ ಪಾ, ಅವ್ರ ಮನೆಯಿಂದ ಭಾಳ ದೂರ ಐತಲ್ಲ ರೀ. ಇಲ್ಲಿ ದೇವಸ್ಥಾನನ ಇಲ್ಲೇ ಬರುತ್ತಾ ನಮ್ದು. ಇಲ್ಲಿ ಕುತ್ಕೊಂಡ್ಬಿಟ್ಟಿದೀವಿ ನೋಡಿ, ನಮ್ಮ ಬಸ್ ಬರೋದಿದೆ ಅಂತೆ 11 ರೀ. ಎಷ್ಟು ಗಂಟೆಗೆ ರೀ? 11 ಓ ಕ್ಲಾಕಿಗೆ ಬರೋದಿದೆ. ಇದು ಬಸ್ ಬರೋ ಜಾಗ ಅಂತ ಎಲ್ಲರೂ ಕುತ್ಕೊಂಡಿದ್ದಾರೆ ಇಲ್ಲಿ. ಅಲ್ಲಿ ಬಂತು ನಮ್ಮ ಬಸ್ ಬರ್ತದಂತೆ ಇವಾಗ. ಫೋನ್ ಬಂದಿತ್ತು, ಅವ್ರು ಡ್ರೈವರ್ ಅವ್ರು ಫೋನ್ ಮಾಡಿದ್ರು. ಭಾಳ ನಿದ್ದೆ ಬರ್ತಾ ಇದೆಯಪ್ಪ, ಭಾಳ ಟಯರ್ಡ್ ಆಗೈತಿ. ಕುತ್ಕೊಂಡಿದ್ದೀನಿ, ಸೀರೆ ಎಲ್ಲ ಹಾಕೊಂಡಿದ್ದೀನಿ. AC ಇದೆ ಅಂತೆ, ನೋಡೋಣ ಏನೇನಾಗ್ತದೆ ಅಲ್ಲಿ. AC ಚಳಿ ಆಗ್ತದೋ ಏನೋ ಗೊತ್ತಿಲ್ಲ. ಸುಮ್ಮನೆ ಕೂತಿದ್ದೀನಿ, ದಾರಿ ಕಾಯ್ತಾ ಇದ್ದೀವಿ ಬಸ್ಸಿಗೆ. ಊರ್ ಜರ್ನಿ ಮುಗೀತು. ಈಗ ನಮ್ಮ ಸುಗುಮ ಅಂತ ನಮ್ಮ ಬಸ್ ಇದೆ ಇಲ್ಲಿ. ಮುಂದೆ ಬರ್ಬೇಕಾ ಹೋಗ್ಬೇಕಾ? ಓ, ಜೋಡಿ ಹಕ್ಕಿಗಳು ಹೆಂಗ್ ಹೋಗ್ತಾ ಇದೀವಿ ನೋಡಿ ಇಲ್ಲಿ. ಚಿನ್ನು ಹೆಂಗ್ ಓಡ್ತಾ ಇದ್ದಾರೆ, ಬ್ಯಾಗ್ ಹೊತ್ಕೊಂಡು ಹೋಗ್ತಾ ಇದ್ದಾರಪ್ಪ, ದೊಡ್ಡ ಬ್ಯಾಗ್ ಇವ್ರು. ನಮ್ಮ ಬಸ್ ಇಲ್ಲಿದೆ ನೋಡಿ, ಸುಗುಮ. ಇದೇ ಬಸ್ಸಿಗೆ ನಾವು ಹೊರಡೋರಿದ್ದೀವಿ. ಮತ್ತೆ ನಮ್ಗೆ ಹ್ಯಾಪಿ ಜರ್ನಿ ಹೇಳಿ. ಹಲೋ ರೀ, ನಿಲ್ಸರಿ ರೀ, ಯಾಕೆ ಹಿಂಗ್ ಓಡ್ತಾ ಇದಾರೆ ಇವರು? ಹಾ, ಇವರು ಅಲ್ಲಿ ನಿಲ್ಲಿಸ್ತಾರೇನು? ಹಾ. ಚಿನ್ನು ರೀ, ಅಲ್ಲಿ ಗಾಡಿ, ಮುಂದ್ ಗಾಡಿ.
ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದೀವಿ. ಇರಿ ಮೇಲೆ. ಹಾ.
ಬ್ಯಾಗ್ ತಗೊಂಡಿಲ್ಲ.
ಈಗಿನ ಜನ್ರೇಷನ್ ಅಂದ್ರೆ ಹಿಂಗಿದೆ ನೋಡಿ. ನನ್ನ ಬ್ಯಾಗ್ ಎಲ್ಲ ಎಬ್ಸಿ ಎಬ್ಸಿ ಇಡ್ತಾ ಇದಾರೆ ಪಾಪ. ರೀ, ಏನ್ರಿ ಸೀಟ್ ನಂಬರು ರೀ? 4 5? ಇದು 5 ಇದೆ ಏನು? ಹಾ, ಇದೆ ಇದೆ, ಖಾಲಿ ಇದೆಯಲ್ಲ. 4 ಮತ್ತೆ 5. ಹಾ ಹೌದು, ಅದೇ ಹೇಳ್ತಾ ಇದ್ದೆ ಶರಣ. ಆಯ್ತಪ್ಪ, ಆರಾಮಾಗಿ ಬಂದ್ವಿ. ಚಿನ್ನು ಎಲ್ಲ ಬರ್ತಾರೆ ನೋಡಿ, ಎಲ್ಲ ಲಗೇಜ್ ಎಲ್ಲ ಜಾಗ ಹಚ್ತಾ ಇದ್ದಾರೆ. ಚಿನ್ನು ರೀ, ಬಂದ್ ಮಾಡ್ಲಿಕ್ಕೆ ಬರ್ತದ? ಚಳಿ ಸೇರ್ತದೇನೋ ಈಗ. ನೋಡಿದ್ರ, ಮೊದಲೇ ಚಳಿ ಅಂದ್ರೆ ಆಗಲ್ಲ. ಮತ್ತೆ AC book ಮಾಡಿದ್ದಾರೆ ಇವರು.
ಅದು ಅಪ್ಪ ಗೊತ್ತಾಗಿಲ್ಲ.
ಇದು ಚೆನ್ನಾಗಿದೆ, ಎಲ್ಲ ಕಂಫರ್ಟ್ ಆಗಿದೆ. ನಿದ್ದೆ ಅಂತೂ ಬಹಳ ಬರ್ತಾ ಇದೆ. ಬಹಳ ಅಂದರೆ ಬಹಳ ನಿದ್ದೆ, ಏನು ಹೇಳೋದೇನೇ ಇಲ್ಲ. ಪೂರ್ತಿ ಕಣ್ಣು ಅಲ್ಲಿ ನಾನು ಕುಂತಿದ್ದೆ ಅಲ್ಲ, ಬಸ್ಸಿನ ಡೈರೆಕ್ಟ್ ಆಗುತ್ತೆ, ಅಲ್ಲಿ ಮಲ್ಕೊತಾ ಇದ್ದೆ ನಾನು. ಮತ್ತು ಬೆಲ್ಗಮ್ ಹೋಗಿ ಮುಟ್ಟೋರು ನಾವು ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ನಮ್ಮ ಜರ್ನಿ ಮುಗಿಸ್ಕೊಂಡು. ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ ನೋಡಿ.